ವೀಕ್ಷಕರೇ, Asapa Times ಸ್ವಾಗತ. ಕನ್ನಡ ಮಾಧ್ಯಮಗಳಿಗೆ ಹಬ್ಬವೋ ಹಬ್ಬ, ಯಾಕೆ ಅಂತ ನಿಮಗೆ ಬಿಡಿಸಿ ಹೇಳಬೇಕಾದ ಅಗತ್ಯ ಇಲ್ಲವಲ್ಲ. ಈ ವಿಡಿಯೋ ನೋಡಿಕೊಂಡು ಬನ್ನಿ, ಮಾತು ಮುಂದುವರಿಸುವೆ. ವೀಕ್ಷಕರೇ, ನೋಡ್ತೀರಿ ಅಲ್ವಾ, ಕನ್ನಡದ ಎಲ್ಲಾ ಸುದ್ದಿ ಚಾನೆಲ್ಗಳು ಮೈಕ್ ಹಿಡಿದುಕೊಂಡು ತಾ ಮುಂದು ನಾ ಮುಂದು ಅಂತ ಬ್ರೇಕಿಂಗ್ ಸುದ್ದಿ ಬಿತ್ತರಿಸಲು ಓಡಾಡುತ್ತಿದೆ. ವಿಷಯ ಏನು ಹೇಳಿ? ಕನ್ನಡದ ಖ್ಯಾತ ನಟ ದರ್ಶನ್ ತೂಗುದೀಪ್ ಅವರಿಗೆ ಕರ್ನಾಟಕ ಹೈಕೋರ್ಟ್ ನೀಡಿದ ಬೇಲನ್ನು ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿದೆ. ಆದ್ದರಿಂದ ನಿನ್ನೆ ಪತ್ನಿ ವಿಜಯಲಕ್ಷ್ಮಿ ಮನೆಯಿಂದ ಅವರನ್ನು ಅರೆಸ್ಟ್ ಮಾಡಿ ಪರಪ್ಪನ ಅಗ್ರಹಾರಕ್ಕೆ ಕರೆದೊಯ್ಯಲಾಗಿದೆ. ಹಾಗಾದರೆ ದರ್ಶನ್ ಇನ್ನು ಬಿಡುಗಡೆ ಸಾಧ್ಯತೆ ಇಲ್ವಾ? ಎಷ್ಟು ತಿಂಗಳು ಜೈಲಲ್ಲಿ ಇರಬೇಕಾಗುತ್ತದೆ? ಬೇಲ್ ಸಿಗಬೇಕಾದರೆ ದರ್ಶನ್ ಪರ ಲಾಯರ್ಗಳು ಏನು ಮಾಡುತ್ತಾರೆ? ಇದೆಲ್ಲವನ್ನು ಸಂಕ್ಷಿಪ್ತವಾಗಿ ವಿವರಿಸುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ಗೆ ಹೊಸ ವೀಕ್ಷಕರಾಗಿದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮಗೆ ತಲುಪಲು ಸಹಾಯವಾಗ್ತದೆ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವಂತೆ ಕಳೆದ ವರ್ಷ ಚಿತ್ರದುರ್ಗದ ರೇಣುಕಾ ಸ್ವಾಮಿಯನ್ನು ದರ್ಶನ್ ಮತ್ತು ತಂಡ ಅಪಹರಿಸಿ ಪಟ್ಟಣಗೆರೆ ಶೆಡ್ಡಿನಲ್ಲಿ ಕೊಲೆ ಮಾಡಿದ ಪ್ರಕರಣದಲ್ಲಿ ಪವಿತ್ರ ಗೌಡ ಮತ್ತು ದರ್ಶನ್ ಸೇರಿದಂತೆ ಏಳು ಜನರನ್ನು ಎಪಿ ನಗರ ಪೊಲೀಸರು ಬಂಧಿಸಿದ್ದರು. ನಂತರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ನ್ಯಾಯಾಲಯವು ಜಾಮೀನು ನೀಡಿತ್ತು. ಇದರಿಂದ ದರ್ಶನ್ ಕೊಂಚ ಮಟ್ಟದ ನಿರಾಳತೆ ಪಡೆದಿದ್ದರು. ಜೈಲಿನಿಂದ ಬಂದ ನಂತರ ತಮ್ಮ ಧರ್ಮಪತ್ನಿಯೊಂದಿಗೆ ಹಲವಾರು ದೇವಸ್ಥಾನಗಳಿಗೆ ಭೇಟಿ ಕೊಡುತ್ತಿದ್ದರು. ಇನ್ನೇನು ಇವತ್ತು ಅವರ ಡೆವಿಲ್ ಚಿತ್ರದ ಹಾಡೊಂದು ಬಿಡುಗಡೆಗೆ ಸಜ್ಜಾಗಿತ್ತು. ಅಷ್ಟರಲ್ಲಿ ಜೆ ಬಿ ಪರಡಿವಾಲ ಮತ್ತು ಆರ್ ಮಹದೇವನ್ ಒಳಗೊಂಡ ನ್ಯಾಯಪೀಠ ಅವರ ಜಾಮೀನು ರದ್ದುಗೊಳಿಸುವಂತೆ ಕರ್ನಾಟಕ ಹೈಕೋರ್ಟ್ಗೆ ಆದೇಶವನ್ನು ನೀಡಿದೆ. ಜೊತೆಗೆ ನ್ಯಾಯ ವ್ಯವಸ್ಥೆಯ ಮುಂದೆ ಪ್ರಭಾವಿಗಳು ಒಂದೇ ತರ ಅನ್ನುವ ಸಂದೇಶವನ್ನು ನೀಡಿದೆ. ಹಾಗಾದರೆ ದರ್ಶನ್ ಅವರ ಮುಂದಿರುವ ದಾರಿ ಏನು ಎಂದು ನೋಡುವುದಾದರೆ ಕನಿಷ್ಠ ಆರು ತಿಂಗಳುಗಳ ಕಾಲ ಜೈಲುವಾಸ ಕಾಯಂ ಅನ್ನಬಹುದು. ನಂತರ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ಹಾಕಿ ಕೆಲವೊಮ್ಮೆ ಅದು ಪುರಸ್ಕೃತಗೊಳ್ಳಲು ವರ್ಷಗಳಷ್ಟು ಕಾಲ ತೆಗೆದುಕೊಳ್ಳುವ ಸಾಧ್ಯತೆ ಕೂಡ ತಳ್ಳಿ ಹಾಕುವಂತಿಲ್ಲ. ಒಟ್ಟಾರೆಯಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬದುಕಿನಲ್ಲಿ ಕರಾಳ ಅಧ್ಯಾಯ ಅಂದರೂ ತಪ್ಪಾಗಲಾರದು. ಇನ್ನು ದರ್ಶನ್ ಪರ ಲಾಯರ್ಗಳು ಕೇಸ್ ಸುಪ್ರೀಂ ಕೋರ್ಟ್ ಅಂಗಳದಲ್ಲಿರುವುದರಿಂದ ಮುಂದಿನ ವಾದ ವಿವಾದಗಳು ಏನಿದ್ದರೂ ಕೂಡ ದ್ವಿಪೀಠ ಜಡ್ಜಿಗಳ ಮುಂದೆನೇ ಮಾಡಬೇಕಿದೆ. ಯಾವ ರೀತಿಯ ಹೆಜ್ಜೆಗಳನ್ನು ಇಡುತ್ತಾರೆ ಎಂದು ಕಾದು ನೋಡಬೇಕಿದೆ. ವೀಕ್ಷಕರೇ, ಈ ಪ್ರಕರಣಗಳು ಒಂದನ್ನು ನಮಗೆ ತಿಳಿಸುತ್ತದೆ. ಎಷ್ಟೇ ಬಲಾಢ್ಯನಾದರೂ ಸರಿ, ಕಾನೂನು ಕೈಗೆತ್ತಿಕೊಳ್ಳುವುದರಿಂದ ಎಲ್ಲವನ್ನೂ ಕಳೆದುಕೊಳ್ಳುವಂತಾಗುತ್ತದೆ. ರೇಣುಕಾಸ್ವಾಮಿ ಏನು ಅಮಾಯಕ ಆಗಿರಲಿಲ್ಲ, ಹಲವಾರು ಹೆಣ್ಣು ಮಕ್ಕಳ ಪಾಲಿಗೆ ವಿಲನ್ ಆಗಿದ್ದವ. ಆದರೆ ಕೊಲೆ ಮಾಡುವ ಮಟ್ಟಕ್ಕೆ ತಲುಪಿದ್ದು ದರ್ಶನ್ ಮತ್ತು ಟೀಮ್ ಮಾಡಿದ ದೊಡ್ಡ ತಪ್ಪಾಗಿದೆ. ಇದೇ ರೀತಿ ಹಲವಾರು ದೊಡ್ಡ ದೊಡ್ಡ ಕುಲಗಳು ಅತ್ಯಾಚಾರ, ಕೊಲೆ ಮಾಡಿ ಸಮಾಜದಲ್ಲಿ ರಾಜಾರೋಷವಾಗಿ ಬದುಕುತ್ತಿದ್ದಾರೆ. ಅವರೆಲ್ಲರ ಬಗ್ಗೆಯೂ ಇದೇ ರೀತಿಯ ತೀರ್ಪು ಬರುವುದಾ ಎಂದು ಕಾದು ನೋಡಬೇಕಿದೆ.
ಇನ್ನು ಕನ್ನಡದ ಮಾಧ್ಯಮಗಳ ದಿನಚರಿ ದರ್ಶನ್ ತೂಗುದೀಪರ ದಿನಚರಿಗೆ ಹೊಂದಿಕೊಂಡಿರುತ್ತದೆ. ಯಾವುದೋ ಹಿಂದಿವಾಲ ಹೆಂಗಸು ಕನ್ನಡ ಟ್ರಾಫಿಕ್ ಪೊಲೀಸರಿಗೆ ಬಾಯಿಗೆ ಬಂದಾಗೆ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸುತ್ತಾ, ಜಾಸ್ತಿ ಮಾತನಾಡಬೇಡ, ನಿನ್ನ ಬಟ್ಟೆ ಬಿಚ್ಚಿಸಿ ನಗ್ನವಾಗಿ ನಿಲ್ಲಿಸುತ್ತೇನೆ ಎಂದು ಲೇಡಿ ಪೊಲೀಸಿಗೆ ಬೆದರಿಕೆ ಹಾಕುತ್ತಿದ್ದಾರೆ. ಆದರೆ ಅದು ಯಾವ ಸುದ್ದಿ ಕೂಡ ನಮ್ಮ ನ್ಯೂಸ್ ಚಾನೆಲ್ಗಳಿಗೆ ಪ್ರಸಾರ ಮಾಡಲು, ಆಕೆಯ ವಿರುದ್ಧ ಧ್ವನಿ ಹೊರಡಿಸಲು ಪುರುಸೊತ್ತಿಲ್ಲ. ಇನ್ನು ತಿಂಗಳುಗಳ ಕಾಲ ಇವರಿಗೆ ಇದೇ ಬ್ರೇಕಿಂಗ್ ಸುದ್ದಿಯಾಗಿರುತ್ತದೆ. ದಾಸ ಜೈಲಿನಲ್ಲಿ ಏನು ಮಾಡಿದರು, ಕೂತರ ನಿಂತರ, ಹೀಗೆ ಧರ್ಮಸ್ಥಳ ಸುದ್ದಿ, ಸೌಜನ್ಯ ಸುದ್ದಿ ಎಲ್ಲವೂ ಹಿನ್ನೆಲೆಗೆ ಸರಿಯುತ್ತದೆ. ಮೊದಲೇ ಕನ್ನಡ ಮಾಧ್ಯಮಗಳು ಬೇಕಾ ಬೇಡವಾ ಅಂತ ಪ್ರಸಾರ ಮಾಡುತ್ತಿತ್ತು. ಈಗ ಸರಿಯಾದ ವಿಷಯ ಸಿಕ್ಕಿದೆ, ಇನ್ನೂ ಕೇಳಬೇಕಾಗಿಲ್ಲ. ಒಂದು ಲೆಕ್ಕದ ಪ್ರಕಾರ ಯಾವುದೋ ಪ್ರಭಾವಿ ವ್ಯಕ್ತಿಗಳನ್ನು ಮತ್ತು ಆ ಪ್ರಕರಣವನ್ನು ಜನರ ದೃಷ್ಟಿಯಿಂದ ಬೇರೆ ಕಡೆ ವರ್ಗಾಯಿಸಲು ಆಡಳಿತ ಮತ್ತು ವಿರೋಧ ಪಕ್ಷ ಒಟ್ಟಾಗಿ ದರ್ಶನ್ ಕೇಸನ್ನು ಮುನ್ನೆಲೆಗೆ ತಂದಿದೆ ಅನ್ನುವ ಗುಸುಗುಸು ಸಾರ್ವಜನಿಕರ ವಲಯದಲ್ಲಿದೆ. ಮುಂದೆ ಏನಾಗಲಿದೆ ಎಂದು ಕಾದು ನೋಡಬೇಕಿದೆ. ವೀಕ್ಷಕರೇ, ಇದು ಇವತ್ತಿನ Asapa Times. ಇನ್ನಷ್ಟು ಸ್ಪಷ್ಟ ಮತ್ತು ನಿಖರ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ನೋಡುತ್ತೀರಿ. ಶೇರ್ ಮಾಡುವುದರ ಮೂಲಕ ಮಾಹಿತಿಯನ್ನು ತಲುಪಿಸಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.